ಅವತ್ತು ಹೆಂಗೆ ವನವಾಸ ಮುಗಿಸಿ ರಾಮ ಅಯೋಧ್ಯೆ ಮರಳಿ ಇಲ್ಲಿ ಸೃಷ್ಟಿಸಬೇಕಂತಂದು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ.
ಆ ವಾತಾವರಣ
ಅವತ್ತು ಪ್ರತಿಯೊಬ್ಬರು ಪ್ರಾಣಿ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕಂತಂದು ನಮ್ಮ ಎಲ್ಲರ ಪ್ರಯತ್ನ ಇರ್ತದೆ.
ಉಪವಾಸ ಇರ್ಲಾರ್ದಂಗ ಪಕ್ಷಿಗಳು.
A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಉದ್ಘಾಟನೆ ಹಿನ್ನೆಲೆ ವಿಜಯಪುರ ನಗರದಲ್ಲಿ 108 ಜನರಿಂದ ಹೋಮ ಆಯೋಜನೆ ಮಾಡಲಾಗಿದೆ ಅಂತ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರು ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಜನವರಿ 22ರಂದು ಬೆಳಗ್ಗೆ ಹೋಮ ಹವನ ನಡೆಯಲಿದೆ. ಅದಾದ ನಂತರ ಶ್ರೀರಾಮನ ಮಂದಿರಕ್ಕಾಗಿ ಹೋರಾಟ ಮಾಡಿದ ಕರಸೇವಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಅಂತ ಹೇಳಿದರು.
ಸಾಕಷ್ಟು ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಸಾಕಷ್ಟು ತ್ಯಾಗ ಮತ್ತು ಬಲಿದಾನ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ತ್ಯಾಗ ಬಲಿದಾನದಿಂದ ಇವತ್ತು ನಿರ್ಮಾಣವಾಗ್ಯದ. ಅದಕ್ಕೆ ಆ ಒಂದು ಕಾರ್ಯ ಆ ದಿವಸ ಅವ್ರಿಗೆಲ್ಲರಿಗೆ ಸ್ಮರಿಸುವಂತ ಒಂದು ಕೆಲಸ ಆಗ್ತದೆ. ಇವತ್ತು ಸುಮಾರು 511 ಜನರ ಕಾರ್ಯಕರ್ತರು ಒಂದು ಪಟ್ಟಿ ಮಾಡಿದ್ದೇವೆ. ಅವರು ಅಯೋಧ್ಯೆಗೆ ಹೋಗಿ ಬಂದಿರ್ಬೋದು, ಕರಸೇವಕರು ಇರ್ಬೋದು, ಆದ್ರೆ ಹಿಂದೂ ಸಮಾಜದ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿರೋ ಕೆಲವೊಂದು ಜೈಲಿಗೆ ಹೋಗಿ ಬಂದಾರ, ಈ ಹೋರಾಟಗಳಲ್ಲಿ ಇರ್ಬೋದು. ಇವತ್ತಿಗೆ ಅನೇಕ ಒಂದು ಕೋವಿಡ್ ರಾಮನವಮಿ ಉತ್ಸವ ಸಮಿತಿ ಅಂದ್ರೆ ಬರೀ ಇದು ಉತ್ಸವಕ್ಕಷ್ಟೇ ಸೀಮಿತವಾಗದೆ ಇದು 10 ಹಲವಾರು ಕಾರ್ಯಕ್ರಮಗಳು. ಇವತ್ತು ಸ್ವಚ್ಛ ಭಾರತ, ಸ್ವಚ್ಛ ವಿಜಯಪುರ ಅಭಿಯಾನ ಇರ್ಬೋದು. ಇವತ್ತು ಅನೇಕ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಒಂದು ನೂರಾರು ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಒಂದು ಶ್ರೇಯ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಹೋಗ್ತದೆ. ಅವರೆಲ್ಲರಿಗೂ ನಾನು ಅವತ್ತು ಒಂದು ಚಿಕ್ಕ ಸನ್ಮಾನ ಇಟ್ಟಿದ್ದೇನೆ. ಆ ಸನ್ಮಾನ ಸಂದರ್ಭ ಅದಾದ ನಂತರ ಒಂದು ವಿಜಯಪುರ ಬ್ರಾಹ್ಮಣರ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಭಾಗ್ಯಶ್ರೀ ಕಟ್ಟಿಯವರ ನೇತೃತ್ವದಲ್ಲಿ ಕೋಲಾಟ ಕಾರ್ಯಕ್ರಮ ಇರ್ತದೆ ಮತ್ತು ಮನೀಷಾ ಕುಲಕರ್ಣಿ ಅವರಿಂದ ಭಕ್ತಿಗೀತೆಗಳಿರ್ತದೆ. ಭೀಮರಾವ್ ಜೋಶಿ ತೆಲಗಿ ಹಾಗೂ ಭಾರತಿ ಕುಂದನ್ಗಾರ್ ಅವರಿಂದ ಸಂಗೀತ ಕಾರ್ಯಕ್ರಮ ಇರ್ತದೆ ಮತ್ತು ರವೀಂದ್ರನಾಥ್ ಶಾಲೆಯ ರವೀಂದ್ರನಾಥ್ ಸ್ಕೂಲ್ ವಿದ್ಯಾರ್ಥಿಗಳು ಕೆಲವೊಂದು ಹಾಡುಗಳನ್ನು, ನೃತ್ಯಗಳನ್ನು ಮಾಡ್ತಾರೆ, ಅವ್ರದ್ದು ಕೂಡ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಅನ್ನ ಸಂತರ್ಪಣೆ. ಐತಿಹಾಸಿಕ ರಾಮ ಮಂದಿರ ಉದ್ಘಾಟನೆದಂದು ವಿಜಯಪುರ ನಗರದಲ್ಲಿ 22/1/2024ರಂದು ಬೆಳಗ್ಗೆ 6 ಗಂಟೆಯಿಂದ ರಾಮನವಮಿ ಉತ್ಸವ ಸಮಿತಿ ಹಾಗೂ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಇವತ್ತಿಗೆ ಹೋಮ ಆಯೋಜಿಸಲಾಗುತ್ತದೆ. 108 ಜನರ ಹೋಮ ಮತ್ತು ಆ ಹೋಮ ಆದ ತಕ್ಷಣ ಒಂದು ಕಾರ್ಯಕ್ರಮ ಇರ್ತದೆ. ಸಣ್ಣ ಕಾರ್ಯಕ್ರಮ ಅಂದ್ರೆ ಕಾರ್ಯಕರ್ತರಿಗೆ ಸನ್ಮಾನ ಆಗೋದು. ಯಾವ ಕಾರ್ಯಕರ್ತರಂದ್ರೆ ಕರಸೇವಕರು ಇರ್ಬೋದು, ಆದರೂ ಹಿಂದೂ ಸಂಘಟನೆಗಳಲ್ಲಿ, ಹಿಂದೂ ಹೋರಾಟಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಘಟನೆಗಳು ಹುಡುಗರು ಜೈಲಿಗೆ ಹೋಗಿ ಬಂದಂಥವ್ರು ಅಂತ ಎಲ್ಲ ಹಿರಿಯರು, ಹಳಿ ಕಾರ್ಯಕರ್ತರನ್ನ ಸನ್ಮಾನಿಸುವುದೊಂದು ನಿಟ್ಟಿನಲ್ಲಿ ಅವತ್ತು ಅದಾದ ನಂತರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಬಿಜಾಪುರ ಬ್ರಾಹ್ಮಣ ಮಹಿಳಾ ಮಂಡಳಿಯ ವತಿಯಿಂದ ಭಾಗ್ಯಶ್ರೀ ಕಟ್ಟಿ ಅವರ ನೇತೃತ್ವದಲ್ಲಿ ಒಂದು ಕೋಲಾಟ ಇರ್ತದೆ. ಅದಾದ ನಂತರ ಮನೀಷಾ ಕುಲಕರ್ಣಿ ಅವರ ಒಂದು ಸಂಗೀತ ಕಾರ್ಯಕ್ರಮ ಇರ್ತದೆ. ಮತ್ತು ಭೀಮರಾವ್ ಜೋಶಿ ಅವರು ಹಾಗೂ ಭಾರತಿ ಕುಂದನಗಾರ ಅವರಿಂದ ಸಂಗೀತ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮ ಆದ ತಕ್ಷಣ ಲೈವ್ ಒಳಗೆ ಅವತ್ತೇನು ಅಯೋಧ್ಯೆ ಒಳಗೆ ಮಂದಿರ ಉದ್ಘಾಟನೆ ಆಗ್ತದೆ, ಅದನ್ನು ನೇರವಾಗಿ ಪ್ರಸಾರ ಮಾಡುವಂಥ ಒಂದು LED ಸ್ಕ್ರೀನ್ಗಳು ಹಾಕಿರ್ತೀವಿ. ಅದಾದ ನಂತರ ಪ್ರಸಾದ ತಗೊಂಡು ಸಾಯಂಕಾಲ ಏನದ ಒಂದು ಭವ್ಯವಾದ ಬೆಳಗ್ಗೆ ಮೂರ್ತಿ ದರ್ಶನ ಇರ್ಬೋದು. ಅದಾದ ನಂತರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಅನ್ನ ಪ್ರಸಾದ ಇರ್ತದೆ. ಸಾಯಂಕಾಲ ಏನಾದ್ರೆ ದೀಪೋತ್ಸವ ಕಾರ್ಯಕ್ರಮ ಕೂಡ ಇರ್ತದೆ. ಅದಕ್ಕೆ ಎಲ್ಲರೂ ಬರ್ಬೇಕಂತಂದು ಸಾರ್ವಜನಿಕರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಮನವಮಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಂತೋಷ್ ಶಂಕಪ್ಪಗಳವರು, ಶಿವಾನಂದ ಭುಯ್ಯಾರವರು, ಅಮಿತ್ ಔಜಿ ಅವರು, ಮಾದಣ್ಣ ಕಟಾವಿ ಅವರು, ರಾಜು ಮುಚ್ಚಂಡಿ ಅವರು, ಸಮೀರ್ ಕುಲಕರ್ಣಿ ಅವರು, ಸಂಗಮೇಶ್ ಉಕ್ಲಿ ಅವರು, ಅಪ್ಪು ಅಶೋಕ್ ಪೆದ್ದಿ ಅವರು, ಸಚಿನ್ ಸವನಳ್ಳಿ ಅವರು ಎಲ್ಲರೂ.
ಸರ್, ಎಷ್ಟು ಗಂಟೆಗೆ ಚಾಲೂ ಆಗ್ತದೆ ರೀ?
ಬೆಳಗ್ಗೆ 6 ಗಂಟೆಯಿಂದ ಹೋಮ ಸ್ಟಾರ್ಟ್ ಆಗ್ತದೆ. ಹೋಮ ಆದ ತಕ್ಷಣ ಈ ಸ್ಟೇಜ್ ಕಾರ್ಯಕ್ರಮ 9:30 ಗಂಟೆಗೆ ಸ್ಟಾರ್ಟ್ ಆಗ್ತದೆ. 9 ಗಂಟೆವರೆಗೆ ಒಂದು ಸಾಯಂಕಾಲ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತಾವಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಶಾಲೆಯ ಮಕ್ಕಳಿಂದ ಕೂಡ ಒಂದು ಎರಡು ನೃತ್ಯಗಳು, ಹಾಡುಗಳು ಇರ್ತಾವೆ.
ಪ್ಲೇಸ್ ಎಲ್ಲಿ ಬರುತ್ತೆ?
ರಾಮ ಮಂದಿರ, ಈ ಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಶನಿದೇವರ ದೇವಸ್ಥಾನ ಅಂತ ಹೇಳ್ತಾರಲ್ಲ, ರಾಮ ಮಂದಿರ. ಅವತ್ತು ಹೆಂಗ ವನವಾಸ ಮುಗಿಸಿ ರಾಮ ಅಯೋಧ್ಯೆ ಮರಳಿ ಬಂದರು, ಆ ವಾತಾವರಣ ಇಲ್ಲಿ ಸೃಷ್ಟಿಸಬೇಕಂತಂದು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಅವತ್ತು ಪ್ರತಿಯೊಬ್ಬರು ಪ್ರಾಣಿ ಪಕ್ಷಿಗಳು ಹಿಡ್ಕೊಂಡು ಯಾರೂ ಉಪವಾಸ ಇರ್ಲಾರ್ದಂಗೆ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕಂತಂದು ನಮ್ಮ ಎಲ್ಲರ ಪ್ರಯತ್ನ ಇರ್ತದೆ. ಮತ್ತು
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.